Hi friends, welcome back to my Lachi vlog. ಈ ವಿಡಿಯೋ ಬಂದು ಟ್ವೆಂಟಿ ಸಿಕ್ಸ್ತು ಮೇ. ಸಾರಿ, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ಸಂಡೇದಾಗಿರುತ್ತೆ ಒಟ್ಟಿನಾಗೆ. ಸಂಡೇ ಮಾರ್ನಿಂಗೇ ರೆಡಿಯಾಗಿದ್ದೀವಿ. ನೋಡ್ತಾ ಇರ್ಬೋದು, ಟೈಮ್ ಬಂದು ಲೆವೆನ್ ಫಿಫ್ಟಿ ಆಗಿದೆ. ಸೊ ಅವಾಗ ಟಿಫನ್ ಮಾಡ್ತಾಯಿದ್ದೀನಿ. ರೆಡಿಯೆಲ್ಲ ಆಗಿ ಲೇಟ್ ಆಗೋಯಿತು. ಅಮ್ಮ ಬೆಳಗ್ಗೆನೇ ಬನ್ನಿ ಅಂತ ಹೇಳಿದರು. ನಾವು ಮಕ್ಕಳಿರೋದ್ರಿಂದ ಗೊತ್ತಲ್ವ, ಲೇಟ್ ಆಗೋಗುತ್ತೆ. ಸೊ ಹಾಗಾಗಿ ಚಿನ್ಮಯ್ ಮಲಗಿದ್ದಾನೆ, ಅವನಿಗೂ ಸ್ನಾನ ಮಾಡಿಸಿ ಮಲಗಿಸಿದೆ. ನಾವು ಟಿಫನ್ ಮಾಡಿಸಿ ಟಿಫನ್ ಮಾಡ್ಕೊಂಡು ಹೊರಡೋದಿತ್ತು. ಸೊ ಟಿಫನೆಲ್ಲ ಮುಗಿಸಿ ಚಿನ್ಮಯನ ಎಬ್ಬಿಸಿ ಕರ್ಕೊಂಬಂದ್ವಿ. ನಾನು ಬರೋಷ್ಟರಲ್ಲಿ ನನ್ನ ಎರಡನೇ ಅಕ್ಕನೂ ಬಂದಿತ್ತು. ನನ್ನ ದೊಡ್ಡಕ್ಕ ಒಂದಿನ ಮುಂಚೆಗೆ ಬಂದಿತ್ತು. ಸೊ ನನ್ನ ತಂಗಿ ನಾನು ಬಂದು ಒಂದು ಟೆನ್ ಮಿನಿಟ್ಸ್ಗೆ ಬಂದರು. ಸೊ ಈ ಥರ ಎಲ್ಲರೂ ಬಂದಿದ್ವಿ ಒಟ್ಟಿನಾಗೆ. ಏನಕ್ಕೆ ಅಂತ ಅಂದರೆ, ಅಮ್ಮೋರ ಊರಿಗೆ ದೇವ್ರು ಕರೆಸ್ತಿದ್ದಾರೆ. ಸೊ ಜಾತ್ರೆ ಆಗುತ್ತಲ್ಲ, ಆ ದೇವ್ರನ್ನ, ಗ್ರಾಮ ದೇವತೆ. ಸೊ ಅದನ್ನು ಕರೆಸ್ತಿದ್ರು. ವರ್ಷ ವರ್ಷವೂ ಕರೆಸ್ತಾರೆ, ಅವಾಗೆಲ್ಲ ಬರ್ತೀವಿ. ಈ ವರ್ಷ ಅಂತ ಏನಿಲ್ಲ, ವರ್ಷ ವರ್ಷವೂ ಬರ್ತೀವಿ. ನಮಗಂತೂ ಆ ದೇವ್ರಂದ್ರೆ ತುಂಬ ಇಷ್ಟ. ಹಾಗಾಗಿ ನಾವು ಬಂದು ಪೂಜೆ ಎಲ್ಲ ಮುಗ್ ಮಾಡಿಸ್ಕೊಂಡು ಹೋಗೋಂಥದ್ದು. ಸೊ ಈ ಥರ ಇತ್ತು. ನಾನಾದರೆ ಪೂಜೆ ಮಾಡಿಸ್ಲಿಲ್ಲ ಈ ವರ್ಷ. ಸೊ ನಾವು ಒಂದು ಫೋರ್ ಫೈವ್ ಮಂತ್ಸ್ ಆಗಿತ್ತೇನೋ, ನಾನು ಅಲ್ಲೇ ದೇವರು ಇರೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದಿದ್ದೆ. ಸೊ ಹಾಗಾಗಿ ನಾನು ಪೂಜೆ ಮಾಡಿಸ್ಲಿಲ್ಲ. ನನ್ನ ತಂಗಿ ಮಡ್ಲಕ್ಕಿ ಕೊಡಬೇಕಾಗಿತ್ತಂತೆ. ಸೊ ಅವಳು ಮಡ್ಲಕ್ಕಿ ಕೊಟ್ಟು, ಹಾಗೆ ನನ್ನ ದೊಡ್ಡಕ್ಕ, ನನ್ನ ನಮ್ಮಮ್ಮವರೆಲ್ಲ ಪೂಜೆ ಮಾಡಿಸಿದ್ರು. ಸೊ ನಾವು ಹೋಗಿ ಹಾಗೆ ದೇವ್ರ ಹತ್ರ ಬೇಡ್ಕೊಂಬಂದಿದ್ದೆ. ಇಷ್ಟಿತ್ತು. ಸೊ ನೋಡ್ತಾ ಇರ್ಬೋದು, ಎಲ್ಲರೂ ಬಂದ್ವಿ. ಅಮ್ಮ ದೇವ್ರ ಅಮ್ಮ ಪ್ರಸಾದಕ್ಕೆ ರೆಡಿ ಮಾಡ್ತಿದ್ದಾರೆ.
ಸ್ಕೂಲ್ ಸ್ಟಾರ್ಟ್ ಆಗೈತಂತೆ. ಹಾಂ, Sketch pen, A B C D ಬರೀತ್ಯಾ?
ಸ್ಕೆಚ್ ಪೆನ್ ಕೊಟ್ಟವ್ರೆ. ಏನು ಪೆನ್ ಇಲ್ಲ, ಬಡಿಲ್ಲ.
ಯಾಕೆ?
ನಾಳೆ ಬಡಿತೀನಿ.
ಏ ಬಾರಿ ಬ ಹಾಂ, ಹೌದಾ?
ಈಕೆ.
ಸ್ಕೂಲ್ ಬಟ್ಟೆ ಎಲ್ಲ ಕೊಟ್ಟಾರಾ? ಯಾವ ಸ್ಟ್ಯಾಂಡರ್ಡು?
ಫಸ್ಟ್
ಫಸ್ಟ್ ಸ್ಟ್ಯಾಂಡರ್ಡ್ ನೀನು?
B K.
V K
U K G.
L A L K G.
ಇಲ್ಲಿ.
ಏ L K G Lahari U K G.
ಇಲ್ಲ, ಫಸ್ಟ್ ಫಸ್ಟ್
ಏ ಫಸ್ಟ್ ಸ್ಟ್ಯಾಂಡರ್ಡ್ ಬೃಂದ.
ಇಲ್ಲ.
ಅದೇ ಕೊಟ್ಬಿಡ್ತೀನಿ ಅಷ್ಟೇ ನೋಡು. ಲಾಲು ಅಕ್ಕ,
ಫಸ್ಟ್ ಸ್ಟ್ಯಾಂಡರ್ಡ್ ಯಾರು?
ವಿಕ್ಕಿ. ಹಂಗೆಲ್ಲ ಪಕ್ಕದ ಮನೆಗೆ ಹೋಗಿ ಪಾನಿಪುರಿ ಕೇಳ್ತಾರ ಮೊನ್ನೆ. ಮತ್ತೆ ಯಾಕೆ?
ನೋಡಿದ್ರಲ್ಲ ಫ್ರೆಂಡ್ಸ್, ಇವನು ಯಾವ ರೀತಿ ಮಾತಾಡ್ತಾನೆ ಅಂತ. ನನಗಂತೂ ಸಖತ್ ಇಷ್ಟ ಇವ್ನು ಕಂಡ್ರೆ. ಅವನ ಹತ್ರ ಮಾತಾಡ್ಕೊಂಡು ನಗೋದೇ ನನಗಿಷ್ಟ ಅವ್ನು ಸಿಕ್ಬಿಟ್ರೆ. ಸೊ ನನ್ನ ಅಕ್ಕನ ಮಗ. ನಾ ಅವನ ಹತ್ರ ಕೇಳ್ತಾಯಿದ್ದೆ ಯಾವ ಸ್ಟ್ಯಾಂಡರ್ಡ್ ಅಂತ. ಅವನು ಹೇಳ್ತಾ ಇದ್ದ U K G first standard ಅಂತ ಹೇಳ್ತಾ ಇದ್ದ. ಅವನ್ನ ಈ ವರ್ಷ ಸ್ಕೂಲ್ಗೆ ಹಾಕಿದ್ದಾರೆ ಎಲ್ ಕೆ ಜಿಗೆ. ಸೊ ಅವನಿಗೆ ನನಗೆ ತುಂಬ ಇಷ್ಟ ಅವನ್ನ ಮಾತಾಡ್ಸೋದು. ಖುಷಿ ಖುಷಿಯಾಗಿ ನಕ್ಕೊಂಡು ಮಾತಾಡ್ತಾನೆ. ಹಾಗೆ ಜೋಕ್ಸ್ ಜಾಸ್ತಿ. ಮತ್ತು ಮರಿ ಕಡಿಯೋದು ಹೇಗೆ ಅಂತ ಹೇಳ್ತಿದ್ದಾನೆ ನೋಡಿ. ದೇವ್ರದ ಮುಂದೆ ಮರಿ ಕಡ್ದಿದ್ದಾರೆ, ಅದನ್ನು ಸ್ಟೇಟಸ್ಗೆ ಹಾಕಿದ್ರಂತೆ. ನೋಡಿಬಿಟ್ಟು ಅದೇ ತೋರಿಸ್ತಾ ಇದ್ದ. ಅವನಿಗೆ ಮರಿ ಕಡಿಯೋದು, ಕೋಳಿ ಎತ್ಕೊಳೋದು, ಮೀನನ್ನ ಹಿಡ್ಕೊಳೋದು, ಇಂಥವೆಲ್ಲ ತುಂಬ ಇಷ್ಟ ಅವನಿಗೆ.
ಅದನ್ನು ಹೇಳ್ತಾ ಇದ್ದ. ಸೊ ಅದೆಲ್ಲ ನೋಡಿ ಆಮೇಲೆ ಅಮ್ಮ ಈ ಕಡೆ ಬಂದರೆ ಅಮ್ಮನೂ ಮತ್ತು ಅಜ್ಜಿ ಸೇರಿಕೊಂಡು ಪೂಜೆ ಸಾಮಾನ ರೆಡಿ ಮಾಡ್ತಾಯಿದ್ರು. ಮಡ್ಲಕ್ಕಿಗೆಲ್ಲ ಇಟ್ಟು ಪೂಜೆ ಸಾಮಾನ ರೆಡಿ ಮಾಡ್ತಾಯಿದ್ರು. ಸೊ ಅಜ್ಜಿನೂ ಬಂದಿದ್ದರು, ಅಜ್ಜಿನೂ ಪೂಜೆ ಸಾಮಾನ ತೊಗೊಂಬಂದಿದ್ರು ಮಾಡ್ಸೋಕ್ಕೆ. ಅಜ್ಜಿರೂರಲ್ಲೂ ಇದೇ, ಅಜ್ಜಿರೂರು ಅಮ್ಮೋರೂರಲ್ಲೂ ಸೇಮ್ ದೇವರು, ಅದೇ ಅದೇ ದೇವ್ರಿಗೆ ಜಾತ್ರೆ ಆಗುತ್ತೆ. ಹಾಂ, ಸೊ ಬಗ್ಲುಗುಂಟೆಯಲ್ಲಿರೋದು ಮಾರಮ್ಮ, ಅದನ್ನು ಇಲ್ಲಿ ಅಮ್ಮೋರೂರಿಗೆ ಕರೆಸಿದ್ರು. ಅಮ್ಮೋರೂರು ಬಂದು ತವ್ರ ಮನೆ ಇದ್ದಂಗೆ ಆ ದೇವ್ರಿಗೆ. ಸೊ ಅದಕ್ಕೋಸ್ಕರ ಕರೆಸ್ತಾರೆ. ಇರೋ ಊರು ಆ ದೇವ್ರು ಇರೋ ಇದೆಯಲ್ಲ ಆ ಊರು ಬಂದು ಗಂಡನ ಮನೆ ಅಂತ ಏನೋ ಹೇಳ್ತಾರೆ. ಸೊ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಒಟ್ನಾಗ ಅಮ್ಮೋರ ಊರು ಬಂದು ತವ್ರ ಮನೆ ಅಂತ ಹೇಳ್ತಾರೆ ಆ ದೇವ್ರಿಗೆ. ಹೀಗೆ ವರ್ಷ ವರ್ಷ ಒಬ್ರೊಬ್ರು ಕರೆಸ್ತಾರೆ. ಜಾತ್ರೆಗೆ ಬರಲ್ಲ ಒಟ್ನಾಗ ದೇವರು, ಜಾತ್ರೆ ಜಾತ್ರೆ ಪಡೆಗೆ ಜಾತ್ರೆ ಆಗುತ್ತೆ. ಅಲ್ಲಿಗೇನೆ ಬಾಯಿ ಬೀಗಕ್ಕೆಲ್ಲ ದೇವ್ರು ಇರೋತಕ್ಕೆ ತೊಗೊಂಡೋಗ್ತಾರೆ, ಬಾಯಿ ಬೀಗದ ಆರತಿ ಎಲ್ಲ. ಸೊ ನಮ್ಮೂರಲ್ಲೊಂದು ಚಿಕ್ಕದಾಗಿ ಮಾರಮ್ಮನ ದೇವ್ರ ಮಾ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಜಾತ್ರೆ ನಡೆಯುತ್ತೆ ಈ ಥರ. ಸೊ ಅಮ್ಮ ಹಾಗೆ ಪ್ರಸಾದ ರೆಡಿ ಮಾಡ್ತಾಯಿದ್ರು, ಕೋಸಂಬರಿ ಮಾಡ್ಕೊತಿದ್ದಾರೆ. ಎಲ್ಲರೂ ಮಾಡಬೇಕು ಆಲ್ಮೋಸ್ಟ್, ಎಲ್ಲ ಊರವರೆಲ್ಲ ಪೂಜೆ ಮಾಡಿಸ್ತಾರಲ್ಲ ಅವರೆಲ್ಲ ಮಾಡ್ಕೊಂಬರ್ತಾರೆ. ಅವಾಗ ಹೇಗೆ ಅಂದರೆ ಒಂದು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕು ದೇವರು ಬಂದು ಮನೆ ಮನೆಗೂ ಬಂದು ಒಂದು ತ್ರೀ ಫೋರ್ ಸೆಕೆಂಡ್ ಫೈವ್ ಮಿನಿಟ್ಸನ್ನು ಕೂತ್ಕೊಂಡು ಮಡ್ಲಕ್ಕಿ ತೊಗೊಂಡು ಹೋಗ್ತಾ ಹೋಗೋಂಥದ್ದಿತ್ತು. ಸೊ ಇವಾಗ ಏನು ಮಾಡಿಬಿಟ್ಟಿದ್ದಾರೆ, ತುಂಬ ಮನೆಗಳಾಗೋಗಿದ್ವಲ್ಲ, ಹಾಗಾಗಿ ಈ ಥರ ಮಾಡಿದ್ದಾರೆ. ಒಂದೇ ತಾವು ಕುಂಡಿಸ್ಬಿಡ್ತಾರೆ ದೇವ್ರನ್ನ, ಅಲ್ಲಿಗೆ ಹೋಗಿ ಎಲ್ಲರೂ ಪೂಜೆ ಸಾಮಾನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಂಥದ್ದು ಈ ಥರ ಮಾಡಿದ್ದಾರೆ ಈಗ. ಏಕೆ ಅಂದರೆ ಮನೆ ಮನೆಗೂ ಹೋಗಿ ತುಂಬ ಮನೆಗಳು ಆಗೋಗಿದ್ದಾವೆ. ಎಲ್ಲರೂ ಇವಾಗ ದೇವ್ರನ್ನ ಕರೆಸ್ಬೇಕು ಅಂತ ಆಸೆ ಇರುತ್ತಲ್ವ, ನಮ್ಮ ಮನೆಗೂ ದೇವ್ರು ಬರ್ಬೇಕು, ನಮ್ಮ ಮನೆಗೂ ದೇವ್ರು ಬರಬೇಕು ಅಂತ. ಹಾಗಾಗಿ ಈ ಥರ ಮಾಡಿದ್ದಾರೆ. ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಂಥದ್ದು. ಸೊ ಪೂಜೆ ಸಾಮಾನು ಎಲ್ಲ ಪ್ರಸಾದ ಎಲ್ಲ ಆಯಿತು. ಪ್ರಸಾದ ಎಲ್ಲ ಅಮ್ಮ ಮಾಡಿಕೊಂಡ್ರು. ನಮಗೆ ಹೂವು ತಂದು ಕೊಟ್ಟಿದ್ರು, ತು ಹೂವು ತಂದಿಟ್ಟಿದ್ರು. ಸೊ ಅದನ್ನೆಲ್ಲ ಮುಟ್ಕೊತಾ ಇದ್ದೀವಿ. ನನಗೆ ಬೇಡ ಅಮ್ಮ, ಮಲ್ಲೆ ಹೂವು ಅಂದರೆ ನನಗೆ ತಲೆನೋವು, ಬೇಡ ಅಂದೆ. ಆದರೂ ಬೇಡ ಮುಟ್ಕೊಬೇಕು ಅಂತ ಸ್ವಲ್ಪ ಕೊಟ್ಟರು ಅಕ್ಕ. ಸೊ ಹೂವೆಲ್ಲ ಮುಟ್ಕೊಂಡು ನಂತರ ಹೊರಡಿದ್ದು. ಅಮ್ಮ ಬೈತಾಯಿದ್ರು, ಇನ್ನೂ ಎಷ್ಟೊತ್ತು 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 ಲೇಟ್ ಆಗೇ ಹೋಯಿತು, ಬೆಳಗ್ಗೆನೇ ಪೂಜೆ ಮಾಡಿಸ್ಕೊಬೇಕು ಮಾಡ್ಕೊಬೇಕು ಅಂದ್ಕೊಂಡಿದ್ದೆ, ಲೇಟಾಗೋಯ್ತು ಅಂತ ಬೈತಾಯಿದ್ರು. ಹನ್ನೆರಡುವರೆ ಒಂದು ಗಂಟೆ ಆಗೋಗಿತ್ತು ನಾವು ಹೋಗೋಷ್ಟರಲ್ಲಿ, ಹಾಗಾಗಿ ಬೈತಾಯಿದ್ರು.
ಕ್ಲಿಪ್ ಹಾಕೊಂಡವಳು
ಏನಾಗಲ್ಲ ಮುಡ್ಸೆ.
ಕ್ಲಿಪ್
ಏ ಬೇಡ, ರಿಬ್ಬನ್ ಹಾಕೊಂಬಿಡ, ಮುಚ್ಕೊಂಡು ಅದನ್ನೇ ಹಾಕೋ, ಚೆನ್ನಾಗದೆ.
ಹಿಂಗೆ ಮುಡ್ಸ್ಲೇನೆ, ಹಿಂಗೆ ಚೆನ್ನಾಗಿ.
ಮುಡ್ಸತ್ತ ಹಂಗೆ.
ಏರ್ಪಿನ್ ಕೊಡಮ್ಮ, ಅದ್ರಲ್ಲಿ ಏರ್ಪಿನ್ ಅವನು. ನಾನಂದ್ರೆ ಇಲ್ಲಿ
ಅದ್ರಲ್ಲಿ ಕ್ಲಿಪ್.
ಎಲ್ಲ ಹೆಣ್ಮಕ್ಳು ಬಂದು ಹಾಂ
ನೋಡಿದ್ರಲ್ಲ ಫ್ರೆಂಡ್ಸ್, akka thangi ಇದ್ದೀರಲ್ರಿ ಯಾವ ರೀತಿ ಮಾತಾಡ್ತೀವಿ, ಯಾವ ರೀತಿ ಸೋಷಿಯಲ್ ಆಗಿರ್ತೀವಿ ಅಂತ. ಸೊ ಅಮ್ಮ ಹೂವು ಎಲ್ಲ ತೊಗೊಂಬಂದಿದ್ರು, ಹೂವು ಕೊಟ್ಟರು. ನನಗೆ ಮಳ್ಳೆ ಹೂವು ಅಂದರೆ ತುಂಬಾ ಸ್ಮೆಲ್ಲಿಗೆ ತಲೆನೋವು ಬರೋದು ಈ ಥರ ಆಗುತ್ತೆ, ಅದಕ್ಕೆ ಸ್ವಲ್ಪ ಕೊಡು ಅಂತ ಹೇಳ್ತಾ ಇದ್ದೆ. ಹಾಗೆ ನನ್ನ ತಂಗಿ, ನಾವೆಲ್ಲ ಇದೇ ರೀತಿ ಮಾತಾಡೋದು. ನನ್ನ ಅಕ್ಕ ನನ್ನ ತಂಗಿ ಎಲ್ಲನೂ ಹಿಂಗೆ ಮಾತಾಡೋದು. ನಾವು ಸೋಷಿಯಲಾಗಿ ತುಂಬಾ ಕ್ಲೋಸಾಗೇ ಇದ್ದೀವಿ. ಸೊ ಈ ಥರ ಇತ್ತು. ನಂತರ ಹೂವೆಲ್ಲ ಮುಡಿಸ್ಕೊಂಡು ಹಾಗೆ ಎಲ್ಲನೂ ರೆಡಿಯಾಗಿ ಮಾಡಿಕೊಂಡು ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, ದೊಡ್ಡದಾಗಿ ಬ್ಯಾನರ್ ಹಾಕಿದ್ದಾರೆ, ದೇವ್ರನ್ನ ಕರೆಸೋದು ಎಲ್ಲ ಚೆನ್ನಾಗಿ ಗ್ರ್ಯಾಂಡಾಗೆ ಮಾಡ್ತಾರೆ. ಹೊರಟ್ವಿ, ಅರ್ಧ ದಾರಿಗೆ ಬಂದ್ವಿ. ಅಮ್ಮ ತೆಂಗಿನಕಾಯಿ ಮರ್ತು ಬಂದುಬಿಟ್ಟಿದ್ರು ಈಡ್ಕಾಯಿಗೆ ಹಾಕ್ಸೋಕ್ಕೆ. ಸೊ ಅದಕ್ಕೆ ನಿಲ್ಲಿಸ್ಬಿಟ್ಟು ಮತ್ತೆ ಹುಡುಗರನ್ನ ಕಳಿಸಿ ತೊಗೊಂಬಂದು ಹೊರಟ್ವಿ. ಹೊರಟು ನೋಡಿ ನೋಡ್ತಾ ಇರ್ಬೋದು, ಇದೇನೇ ದೇವಸ್ಥಾನ, ದೊಡ್ಡದು ಆಂಜನೇಯನ ದೇವಸ್ಥಾನ. ಲಾಸ್ಟಿಗೆ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಇತ್ತು ನಮ್ಮ ಊರಲ್ಲಿ ಆಂಜನೇಯ ದೇವಸ್ಥಾನ. ಅದು ತುಂಬ ಚಿಕ್ಕದಾಗಿದ್ದಿದ್ದು. ನಾವು ಸ್ಕೂಲ್ಗೆ ಹೋಗೋವಾಗ ನಾನು ಸೆಕೆಂಡು ತರ್ಡ್ ಏನೋ ಇದ್ದೆ ಆವಾಗ. ತುಂಬ ಚಿಕ್ಕ ದೇವಸ್ಥಾನ, ಆಮೇಲೆ ಆಮೇಲೆ ಇಂಪ್ರೂವ್ ಆಯಿತು. ಸೊ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ಸೊ ನೋಡ್ತಾ ಇರ್ಬೋದು ದೇವರು ನಿಮಗೆ, ಇದೇ ದೇವರು ನಮಗಂತೂ ಮೋಸ್ಟ್ favorite ದೇವರು ಅಂತಲೇ ಹೇಳ್ಬೋದು, ಮಾರಮ್ಮ ದೇವರು. ತುಂಬಾ ಕೇಳ್ಕೊಂಡಿದ್ದನ್ನ ಬೇಗ ನೆರವೇರಿಸುವಂಥ ದೇವರು ಅಂತಲೇ ಹೇಳ್ಬೋದು ನನಗೆ, ನನ್ನ ಅನ್ಸಿದ ಪ್ರಕಾರ. ಸೊ ಯಾರಿಗೆಲ್ಲ ಹೇಗೆ ಅಂತ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ ಈ ದೇವರು ಅಂದರೆ. ಪೂಜೆ ಎಲ್ಲ ಮುಗಿಸಿದ್ದೀವಿ. ನೋಡ್ತಾ ಇರ್ಬೋದು ತುಂಬ ಜನ ರಶ್, ಊರಿನ ಜನ ಎಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರಲ್ವ, ಸೊ ತುಂಬ ರಶ್ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀವಿ. ನನ್ನ ದೊಡ್ಡಕ್ಕನ ಮಗಳು ಅಂದರೆ ನನ್ನ ದೊಡ್ಡಕ್ಕನ ನೋಡಿ ಇಲ್ಲಿ ಇದ್ದಾಳೆಲ್ಲ, ಅವಳು ಅಮ್ಮ ಚಿನ್ಮಯನ ಹಿಡ್ಕೊಂಡು ಬಂದೇ ಇಲ್ಲ, ಅಲ್ಲೇ ನಿಂತ್ಬಿಟ್ಟಿದ್ದಾಳೆ ಕ್ಯೂ ಅಲ್ಲಿ. ಸೊ ಲಾಸ್ಟಿಗೆ ಅವನ್ನ ಕರ್ಕೊಂಡು ಅಮ್ಮ ಪೂಜೆ ಮಾಡಿಸ್ಕೊಂಡು ದೇವ್ರ ಹತ್ರ ನಮಸ್ಕಾರ ಹಾಕ್ಸಿ ಕರ್ಕೊಂಬತ್ತಾಯಿದ್ರು. ಆ ಜನ ನೋಡಿ ಅಳ್ತಿದ್ದಾನೆ ಈ ಥರ. ಸೊ ಪೂಜೆ ಎಲ್ಲ ಮಾಡಿಸಿ ಅಲ್ಲೊಂದು ಸ ಫೋಟೋ ತಗೊಳೋಣ ಅಂದರೆ ಜನ ಹಿಂದೆ ದೇವ್ರು ಕಾಣ್ತಾ ಇಲ್ಲ, ಜನಗಳು ನಿಂತ್ಕೊಂಬಿಟ್ಟಿದ್ರು. ಸೊ ಇರಲಿ ಅಂದ್ಬಿಟ್ಟು ಒಂದು ಫೋಟೋ ತಗೊಂಡು ಹಾಗೆ ಹೊರಟ್ವಿ. ಊರಿನ ಜನ ನಾವು ಹೋದರೆ, ನಾವು ಚಿಕ್ಕ ವಯಸ್ಸಿಂದನೂ ಅಲ್ಲೇ ಅಲ್ವಾ ಬೆಳೆದಿದ್ದೆಲ್ಲ, ಸೊ ಎಲ್ಲರೂ ಮಾತಾಡಿಸ್ತಾರೆ, ನಾವು ಹೋಗ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ ಎಲ್ಲರೂ ಆ ಥರ ನಮ್ಮನ್ನು ಮಾತಾಡ್ಸೋದು ನೋಡಿದ್ರೆ. ಸೊ ಅಮ್ಮ ಎಲ್ಲರಿಗೂ ಅಲ್ಲಿ ಕುಂಕುಮ ಇಟ್ಟು ಹೂವು ತಗೊಂಡು ಬಳೆ ಇಟ್ಟಿದ್ರು ಅಲ್ಲಿ, ದೇವ್ರದ್ದು ಬಳೆ ತಂದು ತೊಗೊಂಡು ಬಂದರು. ಪ್ರಸಾದನ ಕೊಟ್ಟು ಎಷ್ಟು ಥರ ಪ್ರಸಾದ ಅಂದರೆ ಪ ಎಲ್ಲ ಪ್ರತಿಯೊಬ್ಬರೂ ಮನೆ ಮನೆಯವರು ಬಂದು ಪೂಜೆ ಮಾಡಿಸ್ತಾರಲ್ಲ, ಅವರೆಲ್ಲನೂ ಪ್ರಸಾದ ಮಾಡ್ಕೊಂಬರ್ತಾರೆ ಆವತ್ತಿನ ದಿವಸ. ನಮ್ಮ ಮನೆ ಮನೆಗೂ ಬರೋವಾಗೂ ಅಷ್ಟೇ, ದೇವರು ಮನೆ ಮನೆಗೂ ಬರೋವಾಗೂ ಅಷ್ಟೇ, ಮನೇಲಿ ಎಲ್ಲರೂ ದೇವ್ರ ಪ್ರಸಾದ ಮಾಡೋರು. ಸೊ ನಾವು ಅಂತೂ ಆವಾಗ ಚಿಕ್ಕ ವಯಸ್ಸಲ್ಲಿದ್ದಾಗ ದೇವ್ರ ಹಿಂದೆ ಹೋಗ್ತಾಯಿದ್ವಿ, ಮನೇಲಿ ಪ್ರಸಾದ ಕೊಡೋರು, ತುಂಬ ವೆರೈಟಿ ವೆರೈಟಿ ಪ್ರಸಾದ, ಸಖತ್ತು ಖುಷಿಯಾಗೋದು ಇಸ್ಕೊಂಡು ತಿಂತಾಯಿದ್ರೆ ಈ ಥರ ಇತ್ತು. ಸೊ ಅದೆಲ್ಲ ತುಂಬ ಮಿಸ್ ಮಾಡ್ಕೊತೀವಿ, ಒಂಥರ ಖುಷಿ ದೇವ್ರ ಹಿಂದೆ ಹೋಗ್ತೀವಿ. ಹಾಗೆ ಮನೆ ಮನೇಲೂ ವೆರೈಟಿ ವೆರೈಟಿ ಪ್ರಸಾದ ಅಂದರೆ ಸಖತ್ತು ಖುಷಿಯಾಗುತ್ತೆ ಅಲ್ವಾ. ಅರ್ಶಿಣದ ಪ್ರಸಾದ, ಅವಲಕ್ಕಿ ಪ್ರಸಾದ, ಹೆಸರು ಬೇಳೆ, ಬೂಂದಿ ಮತ್ತು ಥರ ಥರ ಎಷ್ಟು ಚೆನ್ನಾಗಿ ಆ ಪ್ರಸಾದ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂಥರ ಟೇಸ್ಟ್ ಸಖತ್ತಾಗಿರುತ್ತೆ ದೇವ್ರ ಪ್ರಸಾದ ಅಂದರೆ. ಸೊ ಈ ಥರ ಪೂಜೆ ಎಲ್ಲ ಮಾಡಿಸಿ ಮಾಡಿಸಿ ಅಲ್ಲಿ ಹೆಸ್ರುಬೇಳೆ ಕೊಟ್ವಿ ಅಂಕ ಒಬ್ಬರು ಅಂಕಲ್ಗೆ. ಅವ್ರು ಹೇಳ್ತಾಯಿದ್ರು ಇನ್ನೂ ಒಂದು ಎರಡು ಕೆ ಜಿ ಎಕ್ಸ್ಟ್ರಾ ಹಾಕೋದಲ್ವ ಕೋಸಂಬರಿಗೆ ಅಂತ ಹೇಳ್ತಾಯಿದ್ರು ಅಮ್ಮಂಗೆ. ಸೊ ಈ ಥರ ಪ್ರಸಾದ ಕೊಟ್ಟು ಕಾಯಿನ ಎಡ್ಗೈನ ಹಾಕ್ಸಿ ಈ ಅಜ್ ಅಲ್ಲಿ ಕೂತಿದ್ವಿ. ಅಜ್ಜಿ ಬಂದರು. ಈ ಅಜ್ಜಿ ಏನಂದರೆ ನಮ್ಮ ಅಜ್ಜಿ ಇದೆಯಲ್ಲ ಅಮ್ಮವರಮ್ಮ, ಅವ್ರ ಊರಲ್ಲಿರೋದು, ನಮ್ಮ ರಿಲೇಷನ್ನೇ. ಸೊ ತುಂಬ ವಯಸ್ಸಾಗಿದೆ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅಜ್ಜಿ ಮನೆಗೆ ಹೋಗ್ತಿದ್ದಾಗ ಅವ್ರ ಮನೆಗೆ ಹೋಗ್ತಾಯಿದ್ವಿ ಹೂವು ಕಡಕ್ಕೆ ಹೂವು ಕಟ್ಟೋಕ್ಕೆ ಅಂದ್ಬಿಟ್ಟು. ಅವಾಗೆಲ್ಲ ಬಟನ್ಸ್ ಎಲ್ಲ ಕಟ್ಕೊಟ್ರೆ ಕಾಸು ಕೊಡೋರಲ್ಲ. ಸೊ ಈ ಥರಕ್ಕೆ ಹೋಗ್ತಾಯಿದ್ದೆ ನಾನು ಅವಾಗ. ಅಲ್ಲೇ ಹೂವು ಕಟ್ಟೋದು ಕಲ್ತಿದ್ದು ಅಂದರೆ ಬಟನ್ಸ್ ಹೂವು ಬರೋದಲ್ಲ, ಅದನ್ನು ಕಟ್ತಾಯಿದ್ವಿ ಅವ್ರ ಮನೆಗೆ ಹೋಗಿ. ಆ ಅಜ್ಜಿಗಂತೂ ನಾವಂದರೆ ತುಂಬ ಇಷ್ಟ, ಸಖತ್ತಾಗಿ ಮಾತಾಡಿಸ್ತದೆ. ತುಂಬಾ ವಯಸ್ಸಾಗಿದೆ, ಆದರೂ ಅವ್ರು ಹೇಗೆ ಅಂದರೆ ತುಂಬ ಗಟ್ಟಿ ಚೆನ್ನಾಗಿದ್ದಾರೆ. ನಮ್ಮನ್ನು ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಅಜ್ಜಿನೆಲ್ಲ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಚೇರೆಲ್ಲ ಹಾಕಿದ್ರು, ಕೂತ್ಕೊಂಡಿದ್ವಿ. ಅಮ್ಮ ಒಂದೊಂದು ಥರದ್ದೇ ಪ್ರಸಾದ ತಂದು ಕೊಡೋರು, ನಾವೆಲ್ಲರೂ ತಿನ್ಕೊಂಡು ಹಾಗೆಯೇ ಬ್ಯಾಂಡ್ ಬಾರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ನನ್ನ ತಂಗಿ ಮಗಳು ಏನು ಮಾಡಿದ್ಲು, ಅವಳಿಗೆ ಬ್ಯಾಂಡ್ ಬಾರ್ಸೋದಂದ್ರೆ ತುಂಬ ಇಷ್ಟ. ಆವಾಗ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು ಅವಳು. ಅವಳು ಕುಣಿಯುವಾಗ ಹಂಗೆ ನನ್ನ ಏನು ನನ್ನ ಮಗಳು ಮತ್ತು ನನ್ನ ಎರಡನೇ ಅಕ್ಕನ ಮಗಳು ಮೂರು ಜನನೂ ಸೇರಿ ಕುಣಿದ್ರು. ಚಿನ್ಮಯನ ಎತ್ಕೊಂಡು ಅಲ್ಲಿ ಕೂತಿದ್ಲು. ಬೇಡ ಇಷ್ಟು ಹತ್ರ ಕೂತ್ಕೊಂಬಾರ್ದು, ಕಿವಿ ಹೊರ್ಟೋಗುತ್ತೆ ಅಂದ್ಬಿಟ್ಟು ದೂರ ಕೂತ್ಕೊಳ್ಳಿ ಅಂತ ಅವ್ರು ಹೇಳ್ತಾಯಿದ್ರು ಬ್ಯಾಂಡ್ ಬಾರ್ಸೋರು. ಸೊ ಅವನ್ನ ದೂರ ಕುಂಡಿಸಿ ನಾವು ಅಲ್ಲೇ ನೋಡಿಕೊಂಡು ಅವರ ಹುಡುಗರನ್ನೆಲ್ಲ ಸ್ವಲ್ಪ ಎಂಜಾಯ್ ಮಾಡಿಸಿ, ಅವ್ರು ಕುಣಿಯೋಕೆ ಇಷ್ಟ ಅಲ್ವ, ದೊಡ್ಡವರಾದ್ಮೇಲೆ ಕುಣಿಯೋಕ್ಕಾಗತ್ತೆ ಹೆಣ್ಮಕ್ಳು. ಚಿಕ್ಕವರಿದ್ದಾಗೇ ಅದನ್ನೆಲ್ಲ ಆಸೆ ಪೂರೈಸ್ಕೊಂಡ್ಬಿಡ್ಬೇಕು, ದೊಡ್ಡವರಾದ್ಮೇಲೆ ನಾವು ಇವಾಗ ಕುಣಿಯೋಕ್ಕಾಗತ್ತಾ? ಹಾಗಾಗಿ ಅವರೆಲ್ಲ ಕುಣ್ ಅವ್ರಿಗೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಸಿ, ಸೊ ನಾವು ನೋಡಿಕೊಂಡು ಇನ್ನೇನು ಹೊರಡಬೇಕಾಗಿತ್ತು ಅಷ್ಟರಲ್ಲಿ. ಸೊ ಫ್ರೆಂಡ್ಸ್ ಅದೆಲ್ಲ ಮುಗಿಸ್ಕೊಂಡು ಬ್ಯಾಂಡೆಲ್ಲ ಆಡ್ ಬ್ಯಾಂಡ್ ಹೊಡಿತಾಯಿದ್ರು. ಸೊ ಅದನ್ನೆಲ್ಲ ನೋಡಿಕೊಂಡು ಹುಡುಗರ ಕೈಲೆಲ್ಲ ಆಡಿಸ್ಕೊಂಡು ಹೊರಟಿದ್ವಿ. ಅಷ್ಟರಲ್ಲಿ ವೀರಗಾಸೆ ಅಂತಾರಲ್ಲ ಅವ್ರು ಬಂದರು. ನಮಗೆ ಅವ್ರು ಕಂಡ್ರೆ ಫಸ್ಟ್ ತುಂಬ ಭಯ ಬೀಳ್ತಿದ್ವಿ ಅವ್ರನ್ನ ನೋಡಿ. ಸೊ ಅದೇ ಥರ ನನ್ನ ಮಕ್ಕಳು ಕೂಡ ತುಂಬ ಹೆದ್ರ್ಕೊತಾಯಿದ್ರು. ಹೆದ್ರ್ಕೊಂಬಾರ್ದು ಅಂದ್ಬಿಟ್ಟು ನಾನೇನು ಮಾಡಿದೆ, ಅವ್ರನ್ನ ಕೇಳಿ ನಿಮ್ಮ ಪಕ್ಕದಾಗ ನಿಂತ್ಕೊಂಡು ಫೋಟೋ ಹೊಡ್ಕೊಬೋದಾ ಅಂತ ಅಂದೆ. ಸೊ ಓಕೆ ಹೊಡ್ಕೊಳ್ಳಿ ಅದಕ್ಕೇನಿಲ್ಲ ಅಂತ ಅಂದರು. ಸೊ ನಾವು ಸೈಡಿಂದ ಹೊಡ್ಕೊತಾ ಇದ್ದೆ, ಅವರೇ ಹೇಳಿದ್ರು ಹಂಗೆ ಹೊಡ್ಕೊಂಬೇಡ್ರಿ, ಹಿಂಗೆ ಎದುರುಗಡೆ ಬಂದು ಹೊಡ್ಕೊಳ್ರಿ ಅಂತ. ಸೊ ತುಂಬ ಖುಷಿ ಆಯಿತು. ಯಾವಾಗಲೂ ಒಬ್ಬರು ಬರೋರು, ಈ ಸಲ ಪಾರ್ವತಿ ಥರ ವೇಷ ಹಾಕೊಂಡು ಅವರೊಬ್ಬರು ಬಂದಿದ್ದರು. ತುಂಬ ಖುಷಿ ಆಯಿತು. ಅವ್ರ ಜೊತೆ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ನಂತರ ಪೂಜೆ ಎಲ್ಲ ಮಾ ರೆಡಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಎಲ್ಲ ಹೊರಟಿದ್ವಿ. ನೋಡ್ತಾ ಇರ್ಬೋದು ದೇವಸ್ಥಾನ ಯಾವ ಥರ ಇದೆ ಅಂತ. ಆಂಜನೇಯನ ದೇವಸ್ಥಾನ ತುಂಬ ದೊಡ್ಡ ದೇವಸ್ಥಾನ. ಒಂದು ಎರಡು ಮೂರು ಶೂಟು ಸಹ ಮಾಡ್ಕೊಂಡು ಹೋಗಿದ್ದಾರೆ ಧಾರಾವಾಹಿಗೆಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ಹೋದ್ವಿ. ಬಾಯಾರಿಕೆ ತುಂಬ ಅಂದ್ಬಿಟ್ಟು ಅಲ್ಲೇ ನಾವು ಫಸ್ಟ್ ಇದ್ದಿದ್ದು ಇಲ್ಲೇ ಆಂಜನೇಯನ ದೇವಸ್ಥಾನ ತವೇ ನಮ್ಮ ಮನೆ ಇದ್ದಿದ್ದು. ಇವಾಗ ಒಂದು ಯೋ ಸೆವೆನ್ ಇಯರ್ ಬ್ಯಾಕ್ ನಾವು ಒಂಚೂರು ಡೌನ್ಗೆ ಹೋಗಿದ್ದಷ್ಟೇ. ಸೊ ಅಲ್ಲಿರೋ ಅಲ್ಲೇ ಇದ್ವಲ್ಲ, ಅಲ್ಲಿರೋರ್ಗೆಲ್ಲ ಗೊತ್ತು. ಅಲ್ಲೆಲ್ಲ ಮಾತಾಡ್ಸ್ಕೊಂಡು ಸ್ವಲ್ಪ ನೀರು ಬಾಯಾರಿಕೆ ಆಗ್ತಿತ್ತು ಹುಡುಗರಿಗೆಲ್ಲ, ನೀರು ಕುಡ್ಕೊಂಡು ಹೊರಟಿದ್ವಿ. ಅಷ್ಟರಲ್ಲಿ ವೀರಗಾಸೆಯವ್ರು ಏನು ಮಾಡಿದ್ರು, ಸ್ಟಾರ್ಟ್ ಮಾಡಿದ್ರು ಆಟ ಆಡೋಕ್ಕೆ. ಅವ್ರದ್ದು ನೋಡೋಕ್ಕೆ ಒಂಥರ ಖುಷಿ ಅಲ್ವಾ. ಸೊ ಹಾಗಾಗಿ ನಾವು ಅವ್ರದ್ದೊಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಮನೆಗೆ ಬಂದ್ವಿ.
ಇವನ್ ನಿನ್ ಮಗನೂ ಅದೇನೆ.
ಹ್ಮ್
ಅಮ್ಮ ಮನೆಗೆ ಹೋಗೋಣ ನಡಮ್ಮ, ಅಮ್ಮ ಮನೆಗೆ ಹೋಗೋಣ.
ಆನ ಮಗ್ನೆ, ಆನೆ ಸ್ವಾಮಿ.
ಏ ಇವನು ಅಷ್ಟೇನೆ, ಇವನು ಹಂಗೆ ಮಾಡ್ದ. ಏನ್ ಮಾಡಿದ ಕೆಲವರು ಹಿಂಗೆ ದೇವಿಗೆಲ್ಲ. ಇಲ್ಲ, ನಾಲ್ಕಲ್ಲಿ ಬಿಟ್ಕೊಂಡ್ ತಿಂತಾನೆ.
ಇಲ್ಲಿ ಖುಷಿ ನೋಡ ಅವನಿಗೆ, ಇಲ್ಲಿ ಖುಷಿಯಾಗಿ ನೋಡ ಹೆಂಗವನೆ.
ಅಲ್ಲಿ ಸೌಂಡ್ ಅರ್ಧ ಕಣಮ್ಮ, ಅದು ಡಬ್ಬ ಡಬ್ಬ ಅಂತ ಬಡಿತಿರ್ತಾವ ಸೌಂಡ್ ಅರ್ಧ. ಮೂರುವರೆ ಆಯ್ತು.
ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ನೋಡಿ ಲಾಸ್ಟಿಗೆ ಮನೆಗೆ ಬರೋಷ್ಟೊತ್ತಿಗೆ ಒಂದು ತ್ರೀ ಓ ಕ್ಲಾಕ್ ಏನೋ ಆಗಿತ್ತು. ಬಂದು ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ ನೋಡಿ, ಚಿನ್ಮಯ್ ತುಂಬ ರೋಸ್ದ ಅಲ್ಲಿ ಇಲ್ಲಿ ಒಂದು ಆರಾಮ್ಸಾಗಿ ಆಟಾಡ್ಕೊಂಡಿದ್ದಾನೆ. ಅಲ್ಲಿ ಏನೋ ಸೌಂಡ್ಗೋ ಏನೋ ಅಥವಾ ಸಾಕಾದಂಗಾಗಿತ್ತು ಏನೋ ಅವನಿಗೆ, ಎತ್ಕೊಂಡು ಎತ್ಕೊಂಡು ಬಿಡಲಿಲ್ವಲ್ಲ ಅವ್ನ ನಡೆ, ಅದಕ್ಕೋಸ್ಕರ ಏನೋ ಸಾಕಾದಂಗಾಗಿತ್ತೇನೋ. ಸೊ ಅವನ್ನ ಮನೆಗೆ ಕರ್ಕೊಂಬಂದು ಬಿಟ್ಟಿದ ತಕ್ಷಣ ಆರಾಮ್ಸೆ ಆಟ ಆಡ್ತಿದ್ದ ಖುಷಿ ಖುಷಿಯಾಗಿ. ಸೊ ಸ್ವಲ್ಪ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ ಹಾಗೆ ಚಿನ್ಮಯನೆಲ್ಲ ಮಲಗಿಸಿ ನಂತರ ನಾನು ಕ್ರೋ ಊಟ ಎಲ್ಲ ಮುಗಿಸಿ ಕ್ರೋಶ ಹಾಕ್ತಾಯಿದ್ದೀನಿ. ಸೊ ನನ್ನ ಫ್ರೆಂಡು ಒಂದು ಆರು ಸ್ಯಾರಿ ಕೊಟ್ಟಿದ್ಲು, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅನಿಸುತ್ತೆ. ಆರು ಸ್ಯಾರಿ ಕೊಟ್ಟಿದ್ಲು, ಅದರದ್ದು ನಾನು ಹಾಕ್ದೆ ಹಾಗೆ ಇಟ್ಬಿಟ್ಟಿದ್ದೆ. ನಾನು ತುಂಬ ನಾನೇನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಬಿಟ್ಟಿದ್ದೀನಿ. ಅವಳಿಗೆ ಬೇಕಾಗಿದ್ದಿದ್ದು ಜೂನ್ ಸೆಕೆಂಡ್ ಮದುವೆ ಇತ್ತು. ನಾನು ಇನ್ನೂ ಟೈಮ್ ಇದೆಯಲ್ಲ ಟೈಮ್ ಇದೆಯಲ್ಲ ಅಂದ್ಕೊಂಡು ಡೇಟ್ ನೋಡಿಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ. ಇನ್ನೊಂದು ವಾರ ಇತ್ತೇನೋ ಮದುವೆ, ಆವಾಗ ತಗೊಂಡು ಹಾಕೋಕ್ಕೆ ನನಗೆ ಬೇಕು ಕಣೆ, ಊರಿಗೆ ಬೇರೆ ತೊಗೊಂಡೋಗ್ಬೇಕು, ಅಲ್ಲಿಂದ ಅಂತೆ ಮದುವೆಗೆ ಹೋಗೋದವರು. ಸೊ ಹಾಗಾಗಿ ಬೇಕು ಅಂತ ಅಂದಿದ್ಲು. ಆಮೇಲೆ ನಾನು ಇನ್ನೊಂದು ಟೂ ಡೇಸಲ್ಲಿ ಅಷ್ಟು ಹಾಕಿ, ಸೊ ಲಾಸ್ಟು ರಿಸೆಪ್ಷನ್ ಸ್ಯಾರಿ ಅದಿತ್ತು, ಅದನ್ನು ಮನೆಗೆ ಅಮ್ಮವ್ರ ಮನೆಗೆ ತೊಗೊಂಡೋಗಿದ್ದೆ ಫಸ್ಟೇ ಅಂದ್ಬಿಟ್ಟಿದ್ದೆ. ನನ್ನ ಟೈಮ್ ವೇಸ್ಟ್ ಹೆಂಗೆ ಮಾಡೋದು, ಪಾಪ ಅವಳು ಕರೆಕ್ಟ್ ಟೈಮ್ ಕೊಟ್ಬಿಡ್ಬೇಕಲ್ವ ಅಂದ್ಬಿಟ್ಟು ಹಾಕ್ಬಿಟ್ಟು ಟಾ ಕೊಡ್ತಾ ಕೊಡೋಂಥದ್ದಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ದೇವ್ರು ಇನ್ನೇನು ಒಂದು ಸಿಕ್ಸ್ ತರ್ಟಿ ಆಯ್ತೇನೋ ಆವಾಗ ಕಳಿಸ್ಕೊಡೋ ಟೈಮು. ಸೊ ಅದು ಅದ್ರ ನೆಲೆ ದೇವ್ರು ಅದು ಅದು ಎಲ್ಲಿ ಇರುತ್ತೋ ಅಲ್ಲಿಗೆ ಹೋಗ್ಬಿಡ್ಬೇಕು. ಅದು ಆರೂವರೆ ನಾ ಬೆಳಗಿನ ಜಾವ ಕೋಳಿ ಕೂಗೋಷ್ಟರಲ್ಲಿ ದೇವ್ರು ಹೋಗಿ ಅವ್ರ ಗುಡಿ ತಲುಪಬೇಕು ಅಂತ ಹೇಳ್ತಾರೆ. ಬಗ್ಲುಗುಂಟೆಲಿರೋದು ಈ ತಾಯಿ ನಮ್ಮಮ್ಮ. ಸೊ ಆ ದೇವ್ರನ್ನ ಕಳಿಸ್ಕೊಡೋಕ್ಕೆ ಊರಿನ ಜನ ಎಲ್ಲ ಬರ್ತಾರೆ. ಏನಕ್ಕೆ ಅಂದರೆ ನೋಡ್ತಾ ಇರ್ಬೋದು, ಈ ಥರ ತಿರುಗಿ ನೋಡುತ್ತೆ, ಹೋಗ್ತಾ ಇರುತ್ತೆ, ಬಟ್ ಹಂಗೆ ಸಡನ್ನಾಗಿ ತಿರುಗುತ್ತೆ. ಸೊ ಈ ಥರ ಇದು ನೋಡೋಕ್ಕೆ ಇಡೀ ಊರಿನ ಜನ ಫುಲ್ಲು ನೋಡ್ತಾ ಇರ್ಬೋದು ಜನ ಎಷ್ಟಿದ್ದಾರೆ ಅಂತ. ಸೊ ಸೊ ಇಷ್ಟು ಜನನೂ ಬರ್ತಾರೆ. ನಮಗೂ ತುಂಬ ಖುಷಿ. ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ನನ್ನನ್ನೇ ತಳ್ಕೊಂಡು ಹೋಗ್ತಾಯಿದ್ರು ಈ ಥರ. ನೋಡಿ, ಒಬ್ಬರೇ ಎತ್ಕೊಳೋದು ದೇವ್ರು ಇದನ್ನು, ಒಂದು ಒಬ್ಬರೇ ಎತ್ಕೊಳೋದು. ಸೊ ಈ ಥರ ಅದೆಲ್ಲ ಮುಗಿಸಿ ದೇವ್ರನ್ನೆಲ್ಲ ಕಳಿಸ್ಕೊಟ್ಟಾದ್ಮೇಲೆ ಮನೆಗೆ ಬಂದು ಅಮ್ಮ ದೇವರಿಂದನೇ ಹೋದರು. ಅಲ್ಲಿ ಕಳಿಸ್ಕೊಟ್ಟು ಬಗ್ಲುಗುಂಟೆವರೆಗೂ ದೇವರಿಂದನೇ ಹೋಗ್ತಾರೆ ಅಮ್ಮ. ಒಂದು ಒಂದು ಟೂ ತ್ರೀ ಕಿಲೋಮೀಟರ್ಸ್ ಇರ್ಬೋದು, ನನಗೆ ಅಷ್ಟಾಗಿ ಗೊತ್ತಿಲ್ಲ.
ಸೊ ಅಮ್ಮ ಅಲ್ಲಿವರೆಗೂ ಹಂಗೆ ಹೋದರು, ಕಾಸು ಕೊಟ್ಬಿಟ್ಟು ಹೋಗಿದ್ರು ಚಿಕನ್ ತಂದ್ಬಿಟ್ಟು ಸಾಂಬಾರು ಮಾಡಿ ನಿಮಗೇನು ಬೇಕೋ ಅದು ಮಾಡಿ ಅಂತ ಅಂತ. ಸೊ ನಾನು ನನ್ನ ತಮ್ಮಂಗೆ ಕೊಟ್ಟು ತರಿಸಿ, ನಾನು ಇನ್ನೇನು ಮಾಡಬೇಡ್ರಿ ಸ ಇವತ್ತು ಯಾವಾಗಲೂ ಬಂದಾಗ ವೆರೈಟಿ ವೆರೈಟಿ ಮಾಡ್ಕೊಂಬಿಡ್ತೀವಿ, ಇವತ್ತೇನು ಮಾಡಬೇಡ್ರಿ ಸುಮ್ಮನೆ ಮುದ್ದೆ ಸಾಂಬಾರು ಮಾಡಿಬಿಡಿ ಅಂತ ಹೇಳಿದ್ಕೆ ನಾನೇ ಮಾಡ್ತಿದ್ದೆ. ಈ ಸಲ ನನ್ನ ಕ್ರೋಶ ಆಗಬೇಕಪ್ಪ ನನ್ನ ಸ್ಯಾರಿಗೆ, ನೀವೇ ಯಾರಾನ ಮಾಡಿ ಅಂತ ಹೇಳ್ಬಿಟ್ಟು ಅಕ್ಕಂಗೆ ನನ್ನ ದೊಡ್ಡಕ್ಕ ಮಾಡ್ತು, ಚಿಕನ್ ಸಾಂಬಾರು ಮುದ್ದೆ ಮಾಡ್ತು. ನೋಡ್ತಾ ಇರ್ಬೋದು ಹಾಕೋಗೋಗಿ ಹೆಂಗೆ ಚೆಲ್ತಿದ್ರು, ನಾವು ನಗ್ತಾಯಿದ್ವಿ ಅಮ್ಮ ಬರ್ತದೆ ತಾಳು ಹಿಂಗೆ ಮಾಡ್ತದೆ ಅಂತ. ಸೊ ನಮ್ಮಮ್ಮನೂ ಬೈತಾ ಇರ್ತಾರೆ, ಬರ್ತೀರಾ ಎಲ್ಲ ಆಡ್ತೀರಾ ಅಂತ ಎಲ್ಲ ಬೈತಾ ಇರ್ತದೆ ನಮ್ಮಮ್ಮ. ಪಾಪ ಒಂದೇ ಅಲ್ವಾ ಮಾಡ್ಕೊಬೇಕು ಹಾಗಾಗಿ. ಸೊ ನನ್ನ ಫ್ರೆಂಡೂ ಅಲ್ಲಿಗೆ ಇವಳೇ ಹೇಳಿದ್ದು, ನನ್ನ ಫ್ರೆಂಡ್ ಕಾರ್ಡ್ ಕೊಡೋಕೆ ಬಂದಿಲ್ಲ, ಹಾಗೆ ಎಲ್ಲರೂ ಇದ್ದೀರಾ ಇಲ್ಲೇ ಕೊಡ್ತೀನಿ ಅಂತ. ನಮ್ಮನೆಗೆ ಸ್ಯಾರಿ ಕೊಡೋಕೆ ಬಂದಾಗ ನಮ್ಮನೆಗೆ ಕೊಟ್ಟಿದ್ಲು. ಸೊ ನನ್ನ ಅಕ್ಕೋರೆಲ್ಲ ಇಲ್ಲಿದ್ರಲ್ಲ, ನನ್ನ ದೊಡ್ಡಕ್ಕ ಎಲ್ಲ ಅವ್ರಿಗೆ ಕೊಡೋಣ ಅಂದ್ಬಿಟ್ಟು ಹಾಗೆ ಬಂದಿದ್ಲು. ಸೊ ಅವಳು ಬಂದು ಎಲ್ಲ ಊಟ ಎಲ್ಲ ಮುಗಿಸಿ ನೈಟು ಸಾಂಬಾರು ಅನ್ನ ಮುದ್ದೆ ಈ ಥರ ಇತ್ತು, ಕೋಳಿ ಸಾಂಬಾರು ಮುಗಿಸಿ ನಂತರ ಬೆಳಗಿಂದಿದು ಎಲ್ಲರ ಅಕ್ಕನೇ ಫಸ್ಟ್ ಹೋಗಿದ್ದು. ನನ್ನ ಎರಡನೇ ಅಕ್ಕ ಟೂ ವೀಲರಲ್ಲಿ ಬಂದಿದ್ಲು ಕರ್ಕೊಂಡು ಹುಡುಗರ್ನ. ಸೊ ಅವಳು ಹೋಗ್ತಾ ಇದ್ದಾಳೆ ಎಂಟು ಗಂಟೆಗೇನೋ ಎಂಟೂವರೆ ಆಗಿತ್ತು ಮಾರ್ನಿಂಗ್, ಹೋಗ್ಬೇಕು ಬೇಗ ಅಂದ್ಬಿಟ್ಟು ಹೋಗ್ತಾ ಇದ್ದಾಳೆ. ಸೊ ನಾನು ಇನ್ನು ನೋಡಿ ಬೆಳಗ್ಗೆ ಎದ್ದು ನಾನು ಏನು ಈ ಸಲ ಅಮ್ಮಮ್ಮನೆ ಕೆಲಸ ಮಾಡಲಿಲ್ಲ, ನಂದು ನನ್ನ ಸ್ಯಾರಿಗಳು ತಂದುಬಿಟ್ಟಿದ್ದೆ, ಅದು ನಂಗೆ ಕುಚ್ಚು ಕಟ್ಟೋದೇ ಆಗಿತ್ತು. ಸೊ ನನ್ನ ಅಕ್ಕ ಹೊರಟ್ಲು, ನಾನು ಕುಚ್ಚದು ಇದಾಗ್ತಾಯಿದ್ದೆ. ಸೊ ನನ್ನ ಅಕ್ಕಂದು ಟೂ ವೀಲರಲ್ಲಿ ನಾನು ಟ್ರೈ ಮಾಡೋಣ ಅಂತ ಕೂತ್ಕೊಂಡು ನೋಡ್ತಾಯಿದ್ದೆ. ತುಂಬ ವೆಯ್ಟ್ ಇದೆ ಯಪ್ಪ, ಸಖತ್ ವೆಯ್ಟು. ಅವಳು ಅದು ಹೆಂಗೆ ಓಡಿಸ್ತಾಳೋ ಗೊತ್ತಿಲ್ಲ. ಚೇತಕ್ ಅಂತ ಇದು ಟೂ ವೀಲರ್ ನೇಮು ಎಲೆಕ್ಟ್ರಾನಿಕ್ದು. ಸೊ ತುಂಬ ವೆಯ್ಟ್ ಇದೆ, ನಮ್ಮ ಕೈಲಿ ಆಗಲ್ಲಪ್ಪ. ನಾನು ಸಡನ್ ಅದು ಬೇರೆ ರೀಸೆಂಟಾಗಿ ನಾನು ಗಾಡಿ ಓಡೋದು ಕಲಿಸಿರೋದು, ಓಡಾಡ್ಸೋದು. ಸೊ ಇದು ಬೇರೆ ತುಂಬ ವೆಯ್ಟ್, ನಮಗಂತೂ ಇದ್ದಿದ್ದು ಆಗಲ್ಲ. ನಾನು ಕುಳ್ಳಿರ್ ಕುಳ್ಳುಗಿರೋದಕ್ಕೂ ಅದಕ್ಕೂ ಆ ಸೀಟ್ ಬೇರೆ ಎತ್ತರ ಕೊಟ್ಬಿಟ್ಟಿದ್ದಾರೆ, ನನಗೆ ಕಾಲೇ ಇಟ್ಕಲ್ಲ ಆ ಸೀಟಲ್ಲಿ. ಅಪ್ಪ ಅವಳು ಹೆಂಗೆ ಓಡಿಸ್ಕೊಂಬತ್ತಾಳೋ ಹುಡುಗರ್ನ ಕುಂಡ್ರಿಸ್ಕೊಂಡು ಅನಿಸ್ತಾ ಇರ್ತದೆ. ಸೊ ಒಬ್ರೊಬ್ಬರೇ ಹಿಂಗೆ ಇವತ್ತು ಆವತ್ತಿನ ದಿವಸ ಒಬ್ರೊಬ್ಬರೇ ಹೋದರು. ಫಸ್ಟ್ ನನ್ನ ಅಕ್ಕ ಹೋದರು, ಎಲ್ಲರನ್ನೂ ಕಳ್ಸ್ಕೊಟ್ಟು ಎಲ್ಲರೂ ಆಚೆ ಬಂದು ಕಳ್ಸ್ಕೊಡೋಂಥದ್ದಿತ್ತು. ಸೊ ಅವಳು ಹೋದ್ಮೇಲೆ ತುಂಬ ಬೇಜಾರ ಅಷ್ಟೇ. ಸಮ್ಮರ್ ಹಾಲಿಡೇಸ್ ಲಾಸ್ಟು. ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಸಲ ಸಿಕ್ಕಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ನನ್ನ ಅಕ್ಕವ್ರ ಮನೆಗೆ ಹೋಗಿ ಒಂದು ವಾರ ಇದ್ದು, ಈಗ ಹೋಗ್ತಿದ್ದಾಳಲ್ಲ ಅವ್ರ ಮನೆಗೆ ಹೋಗಿದ್ವಿ, ಒಂದು ವಾರ ಇದ್ದು ಎಲ್ಲರೂ. ನಂತರ ಇದೇ ಲಾಸ್ಟ್ ಅನಿಸುತ್ತೆ ಅಷ್ಟೇ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಇನ್ನು ಅಷ್ಟೇ, ಇನ್ನು ಯಾವಾಗ ಒಂದೊಂದು ಸರಿ ಇನ್ನೊಂದು ವರ್ಷದವರೆಗೂ ಅಷ್ಟೇ ಇನ್ನು. ಸೊ ಓದ್ಲು ನನ್ನ ವಿಕ್ಕಿ, ಇವನಂದರೆ ನನಗೆ ಕ್ಯೂಟು, ತುಂಬ ಕ್ಯೂಟಾಗಿ ಮಾತಾಡ್ತಾನೆ, ನನಗಂತೂ ಸಖತ್ ಇಷ್ಟ.
ಸರಿ ಬಾಯ್. ಏ ಫೋನೆಲ್ಲ ತಾಂಡನಿ.
ನೀನ್ ಕೊಡಾಜಿ ಬರಕಾಯಿ ಮಾಡ್ತಿದ್ದೀನಿ. ಹ್ಮ್ ಇಲ್ಲ.
ಹ್ಞೂ ಬಾಯ್ ಮಗ್ನೆ ಬೃಂದ.
ಇವಳು ನೋಡಿ ಬಾಯ್ ಮಾಡ್ತಾಳ ಪಾಪ ನೋಡ್ಲೇನ.
ಅಮ್ಮ ವೀಣಕ್ಕ ಗ್ರೇಟ್ ಆಗಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಅಕ್ಕ ಹೋದ್ಲು. ಅವಳೆಲ್ಲ ಅವಳು ಹೋಗೋವಾಗ ಇದೊಂದು ಸ್ಯಾರಿ ಇದ್ದು ಕುಚ್ಚು ಕಟ್ತಾಯಿದ್ದೆ, ಕ್ರೋಶ ಹೆಣ್ದಿದ್ದೆಲ್ಲ ಆಯಿತು, ಕುಚ್ಚು ಕಟ್ಟಬೇಕಾಯ್ತು. ಸೊ ಇದೊಂದು ಸ್ಯಾರಿಗೆ ಕುಚ್ಚು ಕಟ್ತಾ ಇದ್ದೆ, ನೋಡ್ತಾ ಇರ್ಬೋದು ಡಿಸೈನು. ನಾನು Crosha design ಕಲ್ತಿದ್ದು ಬಂದು ಎಲ್ಲಿ ಅಂತ ಹೇಳ್ತೀನಿ. ನನ್ನ ಮಗಳು ಅಂದರೆ ನನ್ನ ಲಹರಿ ಇದ್ದಾಳಲ್ಲ, ಅವಳದು ಬಾಣ್ತಿಲಿ ಅಮ್ಮ ಮನೇಲಿ ಇದ್ನಲ್ಲ, ಅಲ್ಲಿ ಒಬ್ರು ಆಂಟಿ ಹಾಕೋರು. ಸೊ ಆವಾಗ ನಾನು ಕಲ್ತ್ಕೊಂಡಿಂಥದ್ದು Crosha design. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅನಿಸುತ್ತೆ. ಸೊ ಅವರಿಗೆ ಒಂದು ಟೂ ತೌಸಂಡ್ ನಾವು ಪೇ ಮಾಡಿ ಕಲ್ತ್ಕೊಂಡಿದ್ದು ನಾನು Crosha design ಹಾಕೋದು. ನನಗೆ ತುಂಬ ಹೆಲ್ಪ್ ಆಯಿತು. ನನಗೆ ಅದು ಎರಡು ಸಾವಿರದ ನನಗೆ ಅಷ್ಟು ಇದಾಗಲಿಲ್ಲ, ನನಗೆ ಕಲ್ತಿದ್ದಕ್ಕೆ ಯಾವಾಗೂ ಒಂದು ಹೆಲ್ಪ್ ಆಗುತ್ತಲ್ಲ, ಅದೊಂದು ನನಗೆ ಇಷ್ಟ ಆಯಿತು. ಹಾಯ್, ಇದೇ ಫಸ್ಟ್ ನನಗೆ ಇಷ್ಟು ಆರ್ಡ್ರು ಬಂದಿದ್ದಂದರೆ ನಮ್ಮಮ್ಮ ನನ್ನ ಅಕ್ಕಂದಿರೆಲ್ಲ ಹಾಕ್ಸ್ಕೊಂತಾರೆ ಅದಲ್ಲ, ಬೇರೆ ಯಾರು ಕೊಟ್ಟಿದ್ದಂದರೆ ಇದೇ ಫಸ್ಟ್ ನನ್ನ ಫ್ರೆಂಡ್ ಕೊಟ್ಟಿದ್ದಂದ್ರೆ ಆರು ಸ್ಯಾರಿ. ನನಗಂತೂ ತುಂಬ ಖುಷಿ ಆಯಿತು. ಬೇರೆ ಹಿಂಗೆ ಸೀರೆ ಹಾಕ್ಕೊಟ್ಟಿದ್ದು ಕಲ್ತಿದ್ದಕ್ಕೂ ನೋಡಿ ಯಾವಾಗನ ಒಂದು ದಿನ ಹೆಲ್ಪ್ ಆಗುತ್ತೆ ಹಾಗೆ ಅಂತ ಖುಷಿ ಆಯಿತು. ಸೊ ಆವಾಗೊಂದು ಕುಚ್ಚು ಕಟ್ಟಿದೆ. ಮತ್ತು ಇನ್ನೊಂದು ಸಲ ಇವಾಗ ತೋರಿಸ್ದ್ನಲ್ಲ ಡಿಸೈನ್, ಅದನ್ನು ನನ್ನ ತಂಗಿ ಹೋದ್ಲು. ನೆಕ್ಸ್ಟ್ ನನ್ನ ತಂಗಿ ಹೋಗಿದ್ದು, ನನ್ನ ತಮ್ಮ ಕರ್ಕೊಂಡು ಹೋಗ್ತಿದ್ದಾನೆ. ಆವಾಗ ಒಂದು ಸ್ಯಾರಿದು ಕುಚ್ಚು ಹಾಕ್ತಾಯಿದ್ದೀನಿ, ಅದು ನಾನು ಇವಾಗ ತೋರಿಸಿದ್ನಲ್ಲ, ಸೊ ಅದ್ರದ್ದು. ನಮ್ಮಮ್ಮನೂ ಇವಾಗ ಹೋಗ್ತಾ ಇದ್ದಾಳೆ, ನನ್ನ ತಮ್ಮನೇ ಕರ್ಕೊಂಡು ಹೋಗ್ತಿದ್ದಾನೆ. ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂತ ಹೋಗ್ತಿದ್ದಾನೆ. ಅವ್ನಿಗೆ ಅವತ್ತು ರಜೆ ಇತ್ತು, ಹಾಗಾಗಿ ಅವನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಕರ್ಕೊಂಡು ಹೋಗ್ತಿದ್ದಾನೆ. ನೋಡಿ, ಚಿನ್ಮಯನೇ ಎತ್ಕೊಳೋದು ಕಲ್ತ್ಬಿಟ್ಟು ಅಕ್ಕ ತಮ್ಮ ಇಬ್ಬರು ಯಾವ ರೀತಿ ಆಡ್ತಿದ್ದಾರೆ ಅಂತ ನನಗೆ ಭಯ, ಎಲ್ಲಿ ಬೀಳಿಸ್ಬಿಡ್ತಾಳೋ ಅಂತ ನನ್ನ ಮಗಳು. ಆದರೆ ಅವಳಿಗೇನೋ ಒಂಥರ ಖುಷಿ ಎತ್ಕೊಳಕ್ಕೆ ಹಿಂಗೆ.
ನೀನಾ ಬೀಳ್ಸಿಯಮ್ಮ, ಬಾಯ್ ಏನು ಎತ್ಕೊಂಡವಳು? ಬಾಯ್ ಕಣೆ ಅಮ್ಮ, ಓಯ್ ಬಾಯ್ ಕಣೆ ಅಮ್ಮ, ಬೀಳ್ಸಿಯಮ್ಮಂಗೆ ಬಾಯ್. ಹಿಂಗ್ ಕೂತ್ಕೊಂಡ್ಬಿಟ್ಲು. ಬಾಯ್.
ನನ್ನ ತಂಗಿ ಹೋಗಿಂದೇನೆ ನೆಕ್ಸ್ಟ್ ಒಂದು ಅವರ್ಗೆ ಅಕ್ಕವರು ಹೊರಟ್ರು, ದೊಡ್ಡ ಅಕ್ಕವರು ಇಬ್ಬರು ಮಕ್ಕಳು ಹೊರಟ್ರು. ತುಂಬಾ ಅಳು ಬಂತು, ಬೇಜಾರಾಯಿತು. ನನಗೂ ಸಹ ಅಳು ಬಂದುಬಿಡ್ತು ಅವಳು ಅಳೋದು ನೋಡಿ. ನನ್ನ ಅಕ್ಕನ ಮಗಳು ದೊಡ್ಡೋಳು ಸಖತ್ತು ಅತ್ಬಿಟ್ಲು, ಅದೇನಕ್ಕಂತ ಗೊತ್ತಿಲ್ಲ. ಹೋಗೋವಾಗ ಒಂದು ಇದ್ಲು ಎರಡು ತಿಂಗಳು ಇದ್ರು ಅವ್ರು ಬಂದು ಪಾಪ. ಅದಕ್ಕೂ ಏನಕ್ಕೋ ಅವ್ರ ಅಜ್ಜಿನ ಬಿಟ್ಟೋಗ್ಬೇಕಂದ್ರೆ ನಮ್ಮ ಅಮ್ಮನ್ನ ಬಿಟ್ಟೋಗ್ಬೇಕು ಅಂತನೋ ಏನಕ್ಕೆ ಅತ್ಲು, ತುಂಬ ಅತ್ಬಿಟ್ಲು ಪಾಪ ಅಜ್ಜಿ. ಅದನ್ನ ನೋಡಿ ನನ್ನ ಅಕ್ಕಂಗೂ ಅಳು ಬಂತು, ನನಗೂ ಅಳು ಬಂತು, ಅಮ್ಮಂಗೂ ಅಳು ಬಂದುಬಿಡ್ತು. ಸೊ ಪಾಪ ಅಜ್ಜಿ ಬೇಜಾರಾಗೋಯ್ತು. ಸೊ ಅಮ್ಮನೂ ಹೇಳ್ತಾಯಿದ್ರು ತಬ್ಕೊಂಡೆಲ್ಲ ಮುತ್ತು ಕೊಟ್ಟು ಅಳಬಾರ್ದಂಗೆ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಅಮ್ಮಂಗೆ ಹೆಲ್ಪ್ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ ಹೇಳ್ತಾಯಿದ್ರು. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ವಲ್ಪ ಲೆಂತಿ ಆಗೋದ್ರಿಂದ ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿದ್ದೀನಿ, ಸಾರಿ.
ಅಮ್ಮ ನಿನ್ ಕಡೆ ಇದ್ದು.
ಓಕೆ, ಅವಳಿಗೇನೋ ಒಂಥರ ಬೇಜಾರ ಆಯ್ತೇನೋ ಅಮ್ಮನ ಬಿಟ್ಟು ಹೋಗ್ತಾ ಇರೋದ್ರಿಂದ.
ಅಮ್ಮ ಮಗ. ಅಯ್ಯೋ, ಬಂದ ಬಂದ್ಬಿಟ್ಟಲ್ಲಮ್ಮ.
ಅವಳೀಗ ಅಜ್ಜಿ ಆಗ್ಬೇಕಲ್ಲ, ಸೊ ಅಮ್ಮನ ನಮ್ಮಮ್ಮನ ಬಿಟ್ಟು ಹೋಗೋಕ್ಕೋ ಏನೋ ಅಮ್ಮನ ಕೈಲಿ ಆಗಲ್ಲ.
ಪಾಪ.
ತುಂಬ ಹೆಲ್ಪ್ ಮಾಡೋಳು ಅಮ್ಮಂಗೆ, ಕೆಲಸದಲ್ಲಾಗಿರ್ಬೋದು ಏನೇ ಒಂದರಲ್ಲೂ ತುಂಬ ಹೇಳಿದ ಕೆಲಸ ಪಟ್ ಅಂತ ಮಾಡ್ತಾಳೆ. ಸೊ ಹಾಗಾಗಿ ಅಮ್ಮನ್ನ ಬಿಟ್ಟೋಗ್ಬೇಕು, ಅಮ್ಮನ ಕೈಲಿ ಆಗಲ್ವಲ್ಲ ಅನ್ನೋ ಒಂದು ರೀಸನ್ಗೆ ಅಳು ಬಂತು. ಅಥವಾ ಎಲ್ಲರನ್ನೂ ಬಿಟ್ಟು ಹೋಗ್ತಾ ಇದ್ದೀನಿ. ಎಷ್ಟು ತಿ ಎರಡು ತಿಂಗಳು ಇದ್ರಲ್ಲ, ಸೊ ಬಿಡೋ ಬಿಟ್ಟು ಹೋಗ್ತಾ ಇರೋವಾಗ ಸ್ವಲ್ಪ ಅವಳಿಗೆ ಬೇಜಾರಾಗಿ ತುಂಬ ಅತ್ಬಿಟ್ಲು. ಸೊ ಈ ಥರ ಓಕೆ ಫ್ರೆಂಡ್ಸ್, ಅವರು ಹೊರಟರು. ಅವರು ಟ್ರೈನ್ಗೆ ಹೋಗ್ತಾರೆ ಅಕ್ಕೋರು. ಸೊ ಟ್ರೈನಲ್ಲಿ ಹೋಗ್ಬೇಕು ಅವರು. ಹೊರಟರು ಇಬ್ಬರೂ, ಮೂವರು ಅಕ್ಕ ಮತ್ತು ಇಬ್ಬರು ಮಕ್ಕಳು, ಇಷ್ಟು ಜನ ಹೊರಟರು. ನಾವು ಸಂಜೆ ಹೋಗೋದಿತ್ತು. ನನ್ನ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ ಹೊರಡೋಣ ಅಂತ ಹೇಳಿದರು. ನಾನು ಅಷ್ಟರಲ್ಲಿ ಕ್ರೋಶದೆಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಮುಗಿಸಿ ಹೊರಟಿದ್ದು. ನಾನು ಹೋಗೋದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಬಟ್ ಎಲ್ಲೋ ಡಿಲೀಟ್ ಆಗಿಬಿಟ್ಟಿದ್ದೆ. ಸೊ ಈ ಥರ ಇತ್ತು ಅವತ್ತಿನ ವೀಡಿಯೋ. ಒಂದು ಯಾರಿಗೆಲ್ಲ ಈ ವಿಡಿಯೋದಲ್ಲಿ ಏನಾನ ತಪ್ಪು ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು like, share and comment please. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.